ಬಂದ್ ಮಾಡುವ ಮುಖಾಂತರ ಹೋರಾಟಕ್ಕ ದಿಢೀರನೆ ಇವತ್ತ ರೋಡಿಗೆ ಇಳಿದಿದ್ದ. ಯಾಕಪ್ಪ ಅಂದ್ರ ನಮ್ಮ ರೈತರಿಗೆ ಮತ್ತು ಬಡ ಕೂಲಿ ಕಾರ್ಮಿಕರು ಏನ ನಾವು ಹೊಲಗಳಿಗೆ ಒಯ್ಯುವಂತ ಟಾಟಾ ಏಸಿ ಮುಖಾಂತರ ಮತ್ತು ಮೂರ್ಗಾಲಿ ಆಟೋ ಮುಖಾಂತರ ಏನ ಗಾಡಿಯನ್ನ ಸಂಚಾರನ ಮಾಡ್ತೇವು. ಇದನ್ನ ನಾವು ಸುಮಾರ ಏನಪ್ಪಾ ಅಂದ್ರ 2024ರಿಂದ ಇಲ್ಲಿ ಮಟ್ಟ ಹೇಳ್ಕೊಂತ ಬಂದಿದ್ದೇವು, ಇದು ಟೂಲ್ ನಾಕ ಚಾಲೂ ಮಾಡಬೇಡ್ರಿ, ಇದು ವೈಜ್ಞಾನಿಕ ಮತ್ತು ಇದು ಈ ಟೂಲ್ ನಾಕ ಇಲ್ಲಿ ಮಾಡಿದ್ರೆ ಸರಿ ಇಲ್ಲ ಅಂತೇಳಿ ನಾವು ಹೋರಾಟ ಮಾಡ್ಕೊಂತಾನೆ ಬಂದೆವು. ಆದ್ರೂ ಕೂಡ ದಬ್ಬಾಳಿಕೆ ಮಾಡಿ ಏನು ಈ ಟೂಲ್ ನಾಕವನ್ನ ಚಾಲೂ ಮಾಡಿದ್ರು. ಸುಮಾರು 8-9 ತಿಂಗಳಾತು. ಮತ್ತು ಈ ಹಿಂದೆ ಇದು ಓಪನಿಂಗ್ ಆಗೋ ಟೈಮ್ದಾಗೂ ನಾವು ಕೂಡ ಯಾವಾಗೂ ಸ್ಟ್ರೈಕ್ ಮಾಡಿದ್ದೆವು. ಅವತ್ತು ಏನಪ್ಪಾ ಸಂದೇಶ ಕೊಟ್ಟೆವಂದ್ರ, ಈ ಬ್ರಿಡ್ಜ್ ಆಗುವವರೆಗೂ ಮತ್ತು ಕೋಲಾರ ಸೇತುವೆ ಏನ ಒಂದೇ ಐತಲ್ಲ, ಇನ್ನೂ ಒಂದ್ ಸೇತುವೆ ಮಾಡ್ರಿ. ಆ ಇನ್ನೊಂದ್ ಸೇತುವೆ ಮಾಡಿದ್ಮ್ಯಾಗ ಬೇಕಂದ್ರ ನೀವು ಟೂಲ್ ನಾಕ ಚಾಲೂ ಮಾಡ್ರಿ ಅಂತೇಳಿ ನಮ್ಮ ಎಲ್ಲಾ ರೈತರು ಮತ್ತೆ ಇಲ್ಲಿ ಅಡ್ಡಾಡುವಂತ ಸಾರ್ವಜನಿಕರದ್ದು ಒಂದು ಮನವಿ ಇತ್ತು. ಅದನ್ನು ಕೂಡ ಅವ್ರು ನಿರ್ಲಕ್ಷ್ಯ ಮಾಡಿ ಮತ್ತು ಈ 5-6 ತಿಂಗಳು, ಈಗ ಒಂದು 15 ದಿವಸ ಆತ್ ಇದನ್ನ ಏನಪ್ಪಾ ಅಂದ್ರ ಈ ಹಳ್ಳಿ ರೈಲ್ವೆ ಬ್ರಿಡ್ಜ್ ಅನ್ನು ಮುಗಿಸಿ ಅದನ್ನ ನಮಗ್ ಕೊಟ್ಟಂತ ಸಂದರ್ಭದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಅಡಿಷನಲ್ DC ಸಾಹೇಬರು, SP ಸಾಹೇಬರು ಕೂಡ ಇಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಲ್ಲರೂ ಇದ್ರು. ಆ ಸಂದರ್ಭದಾಗ ಹೇಳಿದೆವು, ಒಂದು ತಿಂಗಳದಾಗ ಮುಗಿಸ್ತೇವೆ ನಾವು ಈ ಬ್ರಿಡ್ಜ್ ಅನ್ನ, ಒಂದ್ ತಿಂಗಳದಾಗ ಮುಗಿಲಿಲ್ಲ ಸಂಪೂರ್ಣ ಬಂದ್ ಮಾಡ್ತೇವೆ ಅಂದ್ರು. ಇವತ್ ನಮಗ್ ಏನಿಲ್ಲ, ಇವತ್ತ ಹುಬ್ಳಿ ಮಠ ಹೋದ್ರೆ ಇನ್ನ ಯಾವ ಟೂಲ್ ನಾಕ ಅದಾವು, ಅವು ಸಂಪೂರ್ಣ ಇನ್ನೂವರೆಗೂ ಚಾಲೂ ಇಲ್ಲ. ಈ ವಿಜಯಪುರದಲ್ಲಿ ಜಿಲ್ಲೆಯಲ್ಲಿ ಬರುವಂತ ಈ ಕೋಲಾರ ತಾಲೂಕಿನಲ್ಲಿ ಸಂಬಂಧಪಡುವಂತ ಈ ಟೂಲ್ ನಾಕ, ಮುಳವಾಡ ಟೂಲ್ ನಾಕ ಮಾತ್ರ ಯಾಕೆ ಪ್ರಾರಂಭ ಆಯ್ತು ಅನ್ನೋದು ಒಂದು ನಮಗೆ ಇಲ್ಲೆಲ್ಲ ದುಃಖದ ವಿಷಯ. ಯಾಕಪ್ಪ ಅಂದ್ರ ದಿನನಿತ್ಯ ಓಡಾಡುವುದು ಮತ್ತೆ ಸುಮಾರು ಈ ಜಾಗ ಈ ರೈತರಿಗೆ ಈ ಎಷ್ಟು ನಾವು ಜಮೀನು ಕಳ್ಕೊಂಡಿವಪ್ಪ ಅಂದ್ರೆ ಈ ರೋಡ್ ಹಾಕಲ್ ಮಾಡಾಕ ಯಾರಿಗೂ ಏನು ಕೊಟ್ಟಿಲ್ಲ ಪರಿಹಾರ ಇಲ್ಲಿವರೆಗೂ. ಆದ್ರೂ ಕೂಡ ಈ ಟೋಲ್ ನಾಕ ಮಾಡಾಕ್ ಸಹಿತ ಸುಮಾರು ಒಂದ್ 3-4 ವರ್ಷದಿಂದ ಈ ರೈತರಿಗೆ ಸಹಿತ ಈ ಬಿಲ್ ಅನ್ನು ಕೊಟ್ಟಿದ್ದಿಲ್ಲ ಅವರು. ಸುಮಾರು ಈ ಮನ್ ಮನೆ ಹಾಕ್ಯಾರ. ಇಂಥವೆಲ್ಲ ದಬ್ಬಾಳಿಕೆ ಮಾಡಿ ಮಾಡುವಂತದ್ದು ಈ ಅಧಿಕಾರಿಗಳು. ಮತ್ತೆ ಇದ ಏನಪ್ಪಾ ಅಂದ್ರೆ ಈ ಟೋಲ್ ನಾಕಕ್ಕೆ ಯಾರು ಸಂಬಂಧ ಅದಾರಲ್ಲ ಅವ್ರ ತಕ್ಷಣ ಬರ್ಬೇಕು. ಮತ್ತು ಈ ಟೋಲ್ ನಾಕ ಚಾಲೂ ಮಾಡಕ ಪರ್ಮಿಷನ್ ಏನ್ ಸಿಕ್ಕೈತಿ, ಮತ್ತ ಏನ್ ರೂಲ್ಸ್ ರೆಗ್ಯುಲೇಷನ್ ಅದಾವು, ಎಷ್ಟು ಕಿಲೋಮೀಟರ್ ಏನ್ ಕಟ್ ಮಾಡ್ತೀರಿ ಮತ್ತು ಇಲ್ಲಿ ಲೋಕಲ್ದವ್ರಿಗೆ ಹೆಂಗ್ ಕೊಡ್ತೀರಿ ಅನ್ನೋದೊಂದು ದಾಖಲೆ ಬೇಕು. ಆ ದಾಖಲೆ ಕೊಡುವವರೆಗೂ ನಾವ್ ಇವತ್ತು ಹೇಳೋದಿಲ್ಲ. ಯಾಕಪ್ಪ ಅಂದ್ರ ಸುಮಾರು ಅರುಣ್ ಜೇಟ್ಲಿ ಅವರು ಏನು ಸಚಿವರು, ಕೇಂದ್ರದ ಮಂತ್ರಿಗಳ ಹೇಳಿದ ಪ್ರಕಾರ 60 ಕಿಲೋಮೀಟರ್ ವರೆಗೂ ಯಾರು ಟೋಲ್ ಕಟ್ಟಂಗಿಲ್ಲ ಅಂತ ಹೇಳಿ ಏನೋ ಆದೇಶ ಐತಿ.
ನಿತಿನ್ ಗಡ್ಕರಿ, ಸಾರಿ, ನಿತಿನ್ ಗಡ್ಕರಿ ಅವರು ಹೇಳಿದ ಪ್ರಕಾರ 60 ಕಿಲೋಮೀಟರ್ ಅಂತ ಹೇಳ್ಯಾರ. ನಮಗ ಈ ಟೂಲ್ ನಾಕದ ರೂಲ್ಸ್ ಬೇಕು. ಯಾಕಪ್ಪ ಅಂದ್ರ ಎಷ್ಟು ಕಿಲೋಮೀಟರ್ ನೀವು ಕಟ್ಟಿಸ್ಕೋಬೇಕು ದುಡ್ಡು ಅನ್ನೋದು ಮಾಹಿತಿ ಬೇಕು. ಸಂಪೂರ್ಣವಾಗಿ ಆ ಸ್ಟೇಟ್ಮೆಂಟ್ ಅನ್ನ ನಮ್ಮ ರೈತರಿಗೆ ಇಲ್ಲಿ ಎಲ್ಲ ತೋರಿಸುವವರೆಗೂ ನಾವು ಈ ಟೂಲ್ ನ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ. ಯಾಕಪ್ಪ ದಿಢೀರ್ನೆ ಅಂದ್ರು ಕೂಡ ದಿಢೀರ್ನೆ ಇಳಿಬೇಕಾತು. ಇಲ್ಲಿವರೆಗೂ ಫ್ರೀ ಬಿಟ್ಟಿದ್ರು ಅವರು. ಕೋಲಾರವರೆಗೂ ನಮ್ಮ ಸುತ್ತಮುತ್ತ ಎಲ್ಲಾ ರೈತರಿಗೆ, ಎಲ್ಲಾ ಹಳ್ಳಿಗಳಿಗೆ ಫ್ರೀ ಕೊಟ್ಟಿದ್ರು. ಇವತ್ತು 1ನೇ ತಾರೀಕ ಸಂಪೂರ್ಣ ಬಂದ, ಕಂಪಲ್ಸರಿ ಏನ ದುಡ್ಡನ್ನ ಕಟ್ಟೆ ಹೋಗ್ಬೇಕಂತ ತಕ್ಷಣ ಅವ್ರು ದಿಢೀರ್ನ ಮಾಡಿದಕ್ಕೆ ನಾವು ದಿಢೀರ್ನ ರೈತರು ಇವತ್ತು ರೋಡಿಗೆ ಇಳಿದೆವು. ರೋಡ್ ಬಂದ್ ಮಾಡ್ಯಾವಂದ್ರೆ ಇಲ್ಲಿ ಎಲ್ಲರಿಗೂ ತೊಂದರೆ ಆಗೋ ಸಂಬಂಧ ಇದನ್ನ ಬಂದ್ ಮಾಡ್ಯಾರ. ಅವ್ರದ್ದು ಎಲ್ಲ ಸಪೋರ್ಟ್ ಐತಿ. ಅದಕ್ಕಾಗಿ ಸಂಬಂಧಪಟ್ಟವ್ರು ಬಂದ ಇದನ್ನ ದಾಖಲೆ ಕೊಡೋ ಮುಖಾಂತರ ನಮಗ್ ಕೊಟ್ರೆ ನಾವ್ ಹೇಳ್ತೇವೆ, ಇಲ್ಲಾಂದ್ರೆ ಈ ರೋಡ್ ಬಂದ್ ಮಾಡ್ಕೊಂಡ ಮುಂದುವರಿಸ್ತೇವೆ ಅಂತೇಳಿ ನಮ್ಮ ಮಾತು ಹೇಳಕತ್ತೇವೆ. ಸೋಮು ಕುಮಾರ್.
50 ವರ್ಷ ರಿಪೇರಿ ಅಲ್ದ ನೀರು ಹಾಸು, 50 ವರ್ಷ ರಿಪೇರಿ ಮಾಡಿ ನೀರು ಹಾಸುದು, 100 ವರ್ಷಕ್ಕೆ ಡ್ಯಾಮ್ ಕೆರಿಬೇಕು ಅದನ್ನು. ಇದು ವಿಶ್ವದ ಕಾಯ್ದೆ, ನಮ್ಮ ದೇಶದ ಕಾಯ್ದೆ ಅಲ್ಲ ಇದು. ಮಾಡ್ತೀನಿ. ಈ ರೈತ ಸಂಘಟನೆಗಳು ಇವತ್ತು ಹೋರಾಟ ಮಾಡಕತ್ತಿದ್ದಾರೆ. ಪಾಪ ಇವರು ಅಷ್ಟೇ ಹೊಲ ಅದಾವ ನೀರು ಏನ್ರಿ ಕುಲ್ಕರ್ಣಿ, ನಿಮ್ಮ ಹೊಲಕ್ಕೆ ನೀರು ಹೋಯ್ತಾರನ? ನಿಮ್ಮ ಹೊಲಕ್ಕೆ ನೀರು ಹೋದಿಲ್ಲ, ನಿಮಗೆ ಗೊತ್ತಿಲ್ಲ ನಿಮಗೆ. ಇಲ್ಲಿ ಬಂದಂತ ಹೆಣ್ಮಕ್ಳು ಹೊಲ ಅದಾವ ಅಲ್ಲಿ. ಯಾಕೆ ಕಳ್ಕಳಿ ಇವ್ರದು? ನಮಗಾಗ್ಲಿಕ್ಕೆ ಬರ್ಲಿ, ನಮ್ಮ ಬಾಜು ಇದ್ದಂತ ಹೊಲಕ್ಕೆ ನೀರು ಬರ್ಲಿ, ಅಲ್ಲಿ ನಾವು ಕೂಲಿಗೆ ಹೋಗ್ತೀವಿ, ನಮ್ ಕೂಡ ನಡೆಸ್ತೀವಿ ಅಂತಕ್ಕಂಥ ತಾಕತ್ತ ಐತಿ ತಿಳ್ಕೊಂಡು ಈ ಹೋರಾಟ ಬೆಂಬಲ ಕೊಡಕತ್ತೀರಿ. ನಿಮ್ದು ಏನು ಸ್ವಾರ್ಥ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ ನಾವು. ರೈತ ಸಂಘಟನೆಯ ಪ್ರಾಮಾಣಿಕ ಸೇವೆ ಇದು, ನಿಸ್ವಾರ್ಥ ಸೇವೆ ಇದು, ನಿಸ್ವಾರ್ಥ ಹೋರಾಟ ಇದು. ಇದಕ್ಕೆ ನಾ ತುಂಬ ಹೃದಯದ ಬೆಂಬಲವನ್ನು ಕೊಡ್ತೀನಿ ನಾನು. ಪಕ್ಷ ಬೇಕಾದ್ರೆ ನನ್ನ ಪ್ರಶ್ನೆ ಇಲ್ಲ. ನಿಜವಾದ ಹೋರಾಟ ಯಾರು ಮಾಡ್ತಾರೋ ಅದನ್ನ ಬೆಂಬಲ ಇದ್ದೇ ಇದೆ, ಪ್ರಶ್ನೆ ಇಲ್ಲ. ಬರೇ ದೂರ ನಿಂತು ಬೆಂಬಲ ಕೊಡೋದಲ್ಲ, ಸತ್ಯ ಸ್ವತಃ ಭಾಗವಹಿಸಿ ನೀವು ಏನ್ ಮಾಡ್ತಾರೆ ಅದಕ್ಕೆ ಮಾಡಕ್ಕೂ ತಯಾರಿರ್ತಕ್ಕಂಥ ನಾವು. ಆದ್ರೆ ನಾವೇನ್ ಮಾಡ್ತೀವಿ, ಎಲೆಕ್ಷನ್ದಾಗ ಮತ್ತೆ ಗ್ಯಾರಂಟಿಗೆ ಓಟ್ ಹಾಕ್ತೀವಿ. ನಮ್ಮ ಹತ್ರ ಓಟ್ ಹಾಕ್ತೀರಿ ನೀವು, ಹಾಕ್ತೀರನ?
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜ್ಯರಿಗೆ ಹಾಗೂ
ಎಲ್ಲ ಹೇಗೆ? ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು ಹಾಗೂ
ರೈತರ ಮೇಲೆ ಅನ್ಯಾಯ ದಬ್ಬಾಳಿಕೆ ಸರಿಯಲ್ಲ. ರೈತನ ಕೂಗದ ನಮಗ, ನಾವು ಭೂಮಿ ಕಳ್ಕೊಂಡಿವಿ, ನಮಗೆ ನೀರು ಬೇಕು, ನಮಗೆ ನೀರು ಬೇಕು, ನಮಗೆ ನೀರು ಬೇಕು. ನಾವು ಭೂಮಿ ಕಳ್ಕೊಂಡಿವಿ, ನಮಗೆ ಅನ್ಯಾಯ ಕೊಡ್ರಿ, ನಮಗೆ ನೀರು ಬೇಕು.